ತರೀಕೆರೆ ಹತ್ತತ್ರ ಬರ್ಬೇಕಾದ್ರೆ ಇಲ್ಲೊಂದು ಯಾವುದೋ ಆಫ್ ರೋಡ್ ಕಾಣಿಸ್ತು ಗುರು, ಅದಕ್ಕೆ ಹೋಗೋಣ ಅಂತೇಳಿ ಯೂಟರ್ನ್ ಹೊಡೆದಿದ್ದೀವಿ. ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ, ಬಟ್ ನನಗೆ ಅನ್ಸಿರೋ ಪ್ರಕಾರ ಇದು ಇಲ್ಲಿಗೆ ತನಕ ಮಾತ್ರ ಹೋಗತ್ತೇನೋ ಇದು. ಅಯ್ಯಪ್ಪ, ಏನಪ್ಪ ಕಾಡ್ಕೊಳ್ಳಿ ಹೋಯ್ತು. ಹೋ ಓ ಹೋ, ಏನಂಥದ್ದೇನು ಜಾಗ ಏನಿಲ್ಲ. ಇನ್ನೊಂದು ದೇವಸ್ಥಾನ ಥರ ಕಟ್ಟಿಸ್ತಾ ಇದ್ದಾರೆ. ಒಂದು ಮನೆ ಇದೆ, ದೇವಸ್ಥಾನ ಅಲ್ಲಿದೆ. ಇಲ್ಲಿಂದ ದಾರಿ ಹೋಗ್ತಾ ಇದೆ. ಸಮುದಾಯ ಭವನ ಇದು ಬಿಟ್ಟರೆ ಇಲ್ಲೆಲ್ಲಿಗೂ ಹೋಗ್ತಾ ಇದೆ ದಾರಿ. ಓಹೋ, ಯಾವ್ದು ಗುರು ಇದು ಕಾಡು? ಓಹೋ ಹೋ ಹೋ ಹೋ, ಸರಿಯಾಗೇ ಇದೆಯಲ್ಲ ಗುರು ಇದು ಟ್ರಯಲ್ಸು. ಇಲ್ಲ ನೋಡಿಲ್ಲಿ ಬಗ್ಬಿಟ್ಟು ಬೇರೆ ಹೋಗ್ತಾ ಇದ್ದಾರೆ ಎಲ್ಲರೂ. ಓ ಶೆಟ್, ಎಲ್ಲರೂ ನಾನು ಕೂಡ ಬಗ್ಬೇಕು. ಓಹೋ, ಏನ್ ಸೆಟ್ಟಿ ಇದು? ಓಹೋ, ಯಾವ್ದೋ ಪೊದೆ ಪ್ರೇಮಿಗಳ ತರ ಪೊದೆ ಒಳಗಡೆ ಹೋಗ್ತಾ ಇದೀವಿ ಗುರು. ಓ ಶೆಟ್, ಸಾಕಾಗಿದೆ ಗುರು ಟ್ರಯಲ್ಸ್ ಇದು. ಓ ಲವ್ಲಿ. ಓ ಶೆಟ್ ಗುರು, ಸಿಗಾಕೊಳ್ಳೋ ಚಾನ್ಸಸ್ ಇದೆ ಗುರು ಅಲ್ಲಿ. ಶೆಟ್, ಸ್ಟ್ರಗ್ಲಿಂಗ್ ಸೀನ್ಸ್ ಇದೆ ಅಲ್ಲಿ. ಸೊ ಪಿಕ್ಚರ್ ಬಿಡತ್ತೆ, ಇಲ್ಲ ಅಂತಿಲ್ಲ. ಓಕೆ ಬ್ರೋ, ಹೋಗಿ ಹೋಗಿ, ನಾನು ನಿಮ್ಗೇನೆ ಇರ್ತೀರಿ. ಓ ಬ್ರೋ, ಫುಲ್ ಸ್ಲಶಿ ಇದು, ಸಖತ್ ಕ್ರೇಜಿ ಆಗಿದೆ ಗುರು. ನಾನು ಹೋಗ್ಬೇಕಿವಾಗ, ಹೆಂಗ್ ಹೋಗೋದು ಗೊತ್ತಾಗ್ತಾ ಇಲ್ಲ. ಫುಲ್ಲು ಸ್ಲಿಪ್ಪರಿ ಇದೆ ಗುರು. ಏನು ಅಂದ್ರೆ ಫುಲ್ಲು ಸ್ಲಿಪ್ಪರಿ, ಹೆಂಗ್ ಹೋಗೋದು ಗುರು? ಅವ್ರದ್ದೇನೋ ಮ್ಯಾಕ್ಸಿಸ್ ಟೈರ್ ಹೋಗತ್ತೆ, ನಮ್ದು Okay, Himalayan 450 good job ಮಚ್ಚ. ಲೋ 450 ಸೂಪರ್ ಕಣ ಮಚ್ಚ. ಸರಿ ಸ್ಲಿಪ್ಪರ್ ಇದೆ ಮಾತ್ರ. ಏನ್ ಹೇಳಿ? ಓ ಶಿಟ್, ಇದು ದಾಟ್ಕೊಂಡು ಮುಂದಕ್ಕೆ ಹೋದ್ರೆ ಅದಿನ್ನ ಸೂಪರ್ ಆಗಿದೆ. ಅದಕ್ಕೇನು ಹೇಳ್ತೀರಾ? ಓ ಅಯ್ಯಪ್ಪ,
ನನ್ಗೆ ಲಗೇಜ್ ಇದೆಯಲ್ಲ ಅದಕ್ಕೇನೆ.
ನಮ್ಗೆ ಹಿಂದೆ ಮುಂದೆನೇ ಲಗೇಜು. ಒಳ್ಳೆ ಸ್ಲಿಪ್ಪರ್ ಇತ್ತು ಮಾತ್ರ bro. Literally Dairy Milk Silk.
ಜಾಸ್ತಿ
ಹೆಂಗಿದೆ ಟ್ರಯಲ್ಸ್? ಅಪರೂಪ ಟ್ರಯಲ್ಸ್. ನಡಿ ನಡಿ ಗುರು, ನಡಿ ಗುರು.
ಆದ್ರೂ ಪರವಾಗಿಲ್ಲ, ಸಿಗಂದೂರಲ್ಲಿ
ಅಷ್ಟೇ, ಹಂಗೆ ಮಾಡೋಣ. ಈ ತರ ಎಂಜಾಯ್ಮೆಂಟ್ ಮಾಡೋಣ ಬ್ರೋ. ಜೀವನದಲ್ಲಿ ಏನಿದೆ, ಏನ್ ಬೇಕು ಜೀವನದಲ್ಲಿ ಇನ್ನ?
ಬಂದ್ರೆ ಒಂಥರ ಜೋಶ್ ಜೋಶ್.
ಸ್ಟಾರ್ಟ್. ಓ ಶರ್ಟ್, ಫುಲ್ ಕೊಚ್ಚೆ ಸಿಡಿಸ್ಕೊಂಡು ಹೋಗ್ತೀಯ ಗುರು. ಕ್ರೇಜಿ ಆಗಿದೆ ಗುರು ಮಾತ್ರ. ಲೆಫ್ಟ್ ರೈಟು ಎಲ್ಲಾ ಕಡೆನೂ ಅದ್ಭುತವಾಗಿದೆ ಟ್ರಯಲ್ಸ್. ಹಾಗೆ ಸ್ಲಿಪ್ಪರಿ ಕೂಡ ಇದೆ. ರೈಟಿಗೆ ಹೋದ್ರ ಸ್ಟ್ರೈಟ್ ಹೋಗೋದಾಗಿತ್ತಲ್ಲ. ಓಕೆ, ಬಾಯ್ಸ್ ಹೆಂಗೆ ಹೇಳ್ತಾರೆ ಹಂಗೆ ಹೋಗ್ತಾ ಇರೋದಷ್ಟೇ ಇವತ್ತು ಒಟ್ಟಿನಲ್ಲಿ. ಕ್ಲೈಮೇಟಿಗೂ ಜೊತೆಗೆ ಓ ಗುಂಡಿ ಗಿಂಡಿ ಎಲ್ಲ ಇದೆಯಲ್ಲ ಗುರು ಇಲ್ಲಿ. ಏನಂತೀರಾ? ಭದ್ರ ಇಲ್ಲ ಅಂತಂದ್ರೂ ಒಂದೊಳ್ಳೆ ಆಫ್ ರೋಡ್ ಕರ್ಕೊಂಡ್ ಬಂದಿದೀವಿ ನೋಡಿ ನಿಮ್ಮನ್ನೆಲ್ಲ. ಸೊ ನೋಡಿ ಸ್ನೇಹಿತರೆ, ನಾವು ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಸುಮಾರು ಜನಕ್ಕೆ ಈ ಥರ ಎಲ್ಲ ಆಫ್ ರೋಡ್ ಬರೋಕ್ಕೆ ಆಗೋದಿಲ್ಲ, ಇನ್ನೊಂದು ಭಯ ಇರುತ್ತೆ. ಸೊ ಅಟ್ಲೀಸ್ಟು ನೀವು ಇವಾಗ ಕುತ್ಕೊಂಡು ಅಥವಾ ನಿಂತ್ಕೊಂಡು ಯೂಟ್ಯೂಬ್ ವಿಡಿಯೋಸ್ ನೋಡ್ಬೋದಲ್ಲ ನಮ್ಮದು. ಹಾಗೆ ಒಂದು ಸಬ್ಸ್ಕ್ರಿಪ್ಷನ್ ಬಟನ್ ಒತ್ಬಿಟ್ಟಿದ್ರೆ ಭಾಳ ಖುಷಿಯಾಗಿರೋದು ನಮಗೆ. ಯಾಕೆ ಹೇಳಿ, ನಾವು ಮಾಡೋಂಥ ವೀಡಿಯೋಗಳಿಗೆ ಒಂದು ಜಸ್ಟಿಫಿಕೇಶನ್ ಥರ ಆಗಿರೋದು. ಓ ಶಟ್, ಜಸ್ಟ್ ಮಿಸ್ ಗುರು, ಹೋಗ್ಬಿಡ್ತಿದ್ದೆ ಕುಚ್ಚೆ ಒಳಗಡೆ. ಯಾವ್ದೋ ತೋಟ ಇದೆ ಇಲ್ಲಿ, ಬಟ್ ಡೆಫಿನೆಟ್ಲಿ ರೋಡ್ ಮಾತ್ರನೂ ಅಷ್ಟೇ ಆಫ್ ರೋಡು ಟ್ರಯಲ್ ಸಖತ್ತಾಗಿದೆ ಗುರು ಇದು.
ಫಾರೆಸ್ಟ್ ಅವ್ರು ಇದಾರೆ, ಫಾರೆಸ್ಟ್ ಅವ್ರು ಇದಾರೆ, ಫಾರೆಸ್ಟ್ ಅವ್ರು ಇದಾರೆ.
ಹಾ, ತಿರುಗ್ಸು ಬ್ರೋ, ತಿರುಗ್ಸು ಬ್ರೋ, ಫಾರೆಸ್ಟ್ ಅವ್ರು ಇದಾರಂತೆ ಗುರು.
ಆರಾಮಾಗಿ ಆರಾಮಾಗಿ ಆರಾಮಾಗಿ. ಬನ್ನಿ ಬ್ರೋ. ಫಾರೆಸ್ಟ್ ಅವ್ರು ಇದಾರಂತೆ, ಬಟ್ ಇದೇನು ರಿಸ್ಟ್ರಿಕ್ಷನ್ ಇದೆ ಅಂತ ಏನೋ ಬರ್ದಿಲ್ಲಲ್ಲ ಬ್ರೋ. ಅಲ್ಲಿ ಮೇಲ್ಗಡೆ ಒಂದು ಟ್ರಯಲ್ ಇತ್ತು, ಹೋಗಿ ನೋಡ್ಕೊಂಬರೋಣವಾ?
ಇಳಿಸ್ಬಿಟ್ರು ಅವರು.
ಚೆನ್ನಾಗಿದೆ ಅದೊಂದು, ನೋಡ್ಕೊಂಬರಲ್ಲ ನಾನು ಹೋಗಿ.
ಅಲ್ಲ, ಒಬ್ಬರೇ ಪಾಪ ಫಾರೆಸ್ಟ್ ಆಫೀಸರ್ ಇದು ಮಾಡಿದ್ರೆ ಅವ್ರು ಕೆಳಗೆ ಹೋಗ್ಬಿಟ್ರು.
ಫಾರೆಸ್ಟರ್ ಎಲ್ಲ ಬ್ರೋ, ಅವ್ರು ಆಕ್ಚುಲಿ ನೋಡಿದ್ರೆ ಲೋಕಲ್ ತರ ಇದ್ರು ಅವರು.
ಲೋಕಲ್ ತರಾನೇ ಅವ್ರು, ಲೋಕಲ್ ಅವರು. ನಾವು ಯಾಕೆ ವಾಪಸ್ ಬಂದ್ವಿ?
ನಡ್ರಿ ಹಿಂಗ್ ಹೋಗ್ಬಿಟ್ಟು ಬರೋಣ ಬನ್ನಿ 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 ಹೋಗ್ಬಿಟ್ಟು ಬರೋಣ.
ನಾವಾ? ಅವ್ರು ಕರ್ಕೊಂಡ್ಬಂದ್ಬಿಟ್ರು.
ಅವರಲ್ಲಿ ಸಿಗಾಕೊಂಡಿದ್ರು ಬಾ, ಅವರಲ್ಲಿಂದ ಎಸ್ಕೇಪ್ ಆಗಷ್ಟಲ್ಲಿ ನಾವು ಒಂದು ರೌಂಡ್ ಹಾಕೊಂಬರೋಣ ಬಾ ಬ್ರೋ. ಸಕ್ಕತ್ತಾಗಿದೆ, ಇನ್ಕ್ಲೈನ್ ಚೆನ್ನಾಗಿದೆ. ಅದಕ್ಕೆ ಈ ಕಡೆ ಲೆಫ್ಟಿಗೆ ಇನ್ಕ್ಲೈನ್ ಸಕ್ಕತ್ತಾಗಿದೆ. ಇಲ್ಲಿ ಒಂದ್ ಕಡೆ ಲೆಫ್ಟಿಗೆ ಒಂದು ಇನ್ಕ್ಲೈನ್ ಕಾಣಿಸ್ತು, ಹಿಂಗ್ ಬೆಟ್ಟದ ಮೇಲೆ ಹೋಗೋ ಥರ ದಾರಿ. ಯಾಕೆ ಹೋಗ್ಬಾರ್ದು ಅಂತೇಳಿ ಮತ್ತೆ ವಾಪಸ್ ಬಂದಿದ್ದೀವಿ. ಇದಲ್ಲ, ಇದು ಇಲ್ಲಿದೆ ನೋಡಿ, ಏನ್ ಸೆಕ್ಸಿ ಆಗಿದೆ ನೋಡ್ಗುರು ಇದು. ಹಾ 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 ಹಾ. ಶೆಟ್ಟಿ ನಡಿ ಬಾ ಹೋನ. ಇದೇನು ಯಾವ್ದೋ ಇನ್ನೊಂದು ಟ್ರ್ಯಾಕು, ಅಂತಿಂತ ಟ್ರ್ಯಾಕ್ ಅಲ್ಲ, ಇನ್ಕ್ಲೈನ್ ಟ್ರ್ಯಾಕ್ ಇದು, ಹತ್ತಬೇಕು. ಏನಾಯ್ತು ಏನಾಯ್ತು?
ಏನೋ ಕಣ್ಣತ್ರ ಏನೋ ಬಿತ್ತು. ಓಕೆ ಓಕೆ, ಏನಿಲ್ಲ.
ಸಕ್ಕತ್ತಾಗಿದೆ ಬ್ರೋ ಮಾತ್ರ ಇನ್ಕ್ಲೈನು. ನಡಿಗ್ರು. ವಾರೆ ವಾ, ಮರಗಳೆಲ್ಲ ಬಿದ್ದ್ಬಿಟ್ಟಿದ್ದೇವೆ. ನಡಿ ನಡಿ ಬ್ರೋ, ಹೋನ್ ಬಾ, ಇನ್ನೂ ದಾರಿ ಇದೆ.
ಗಾಡಿ ತಿರ್ಸೋ ಜಾಗ ಬೇಕಲ್ಲ ಅವ್ನಿಗೆ.
ಏ ತಿರ್ಗಿಸ್ಬೋದು ತಿರ್ಗಿಸ್ಬೋದು, ಆರಾಮಾಗಿ ತಿರ್ಗಿಸ್ಬೋದು, ಏನ್ ತೊಂದರೆ ಇಲ್ಲ.
ರೈಟಲ್ಲಿ ಹೋಗ್ಬಿಡಿ, ಆಗಲ್ಲ.
ಸರಿಯಾಗೇ ಇದೆ ಗುರು ಇನ್ಕ್ಲೈನ್ ಇದು, ಕ್ರೇಜಿ ಆಫ್ ರೋಡು.
ಅಷ್ಟೇ. ಯೂಟರ್ನ್ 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 ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ. ಬಟ್ ಜಾಗ ಮಾಡ್ಕೊಂಡು ಹೋಗ್ಬೋದು, ಬಟ್ ಬೇಡ, ರಿಸ್ಕ್ ಇದೆ. ತಿರ್ಸ್ಕೊಳ್ಳೋಣ ತಿರ್ಸ್ಕೊಳ್ಳೋಣ. ಟಡನ್ ಟಡನ್. ಜಾಗ ಇಲ್ಲ ಇದೆ ಅಂದ್ರೆ ಏನ್ ಗೊತ್ತಾ, ಎಕ್ಸ್ಟ್ರೀಮ್ ಇದೆ, ಬೇಡ, ಎಕ್ಸ್ಟ್ರೀಮ್ ಇದೆ. ಇದೆಲ್ಲ ಏನೇ ಇರಬಾರ್ದು, ಅವಾಗ ಹಚ್ಕೊಂಡು ಹೋಗ್ಬೋದು. ನಡ್ರಿ, ಒಳ್ಳೆ ಮಜಾ ಇತ್ತು ಅಲ್ರಿ ಒಟ್ಟಿನಲ್ಲಿ. ಹಾ ಹೌದಾ, ಸರಿ ಸರಿ.
ನಾನು ಹಿಂದೆ ಲಾಸ್ಟಲ್ಲಿ ಇಟ್ಟು
ವಾರೆ ವಾ, ಒಳ್ಳೆ ಟ್ರ್ಯಾಕ್ ಗುರು ಮಾತ್ರ, ಸಕ್ಕದಾಗಿದೆ ಮಾತ್ರ. ಮತ್ತೆ ಚಾಕ್ಲೇಟ್ ಅವಾಯ್ಡ್ ಮಾಡ್ಕೊಂಡು ಈ ಕಡೆಯಿಂದ ಬಂದಿದ್ದೀವಿ. ಓ, ಇಲ್ಲಿ ನೋಡಿದ್ರೆ ಇಲ್ಲೂ ಅದೇ ಥರನೇ ಇದೆಯಲ್ಲ ಗುರು, ಬಟ್ ಸಖತ್ ನ್ಯಾರೋ ಇದೆ ಗುರು. ಸಖತ್ ಅಂದ್ರೆ ಸಖತ್ ನ್ಯಾರೋ ಆಗಿದೆ. ಹೋಗ್ಬೋದಾ ಫಸ್ಟ್ ನೋಡ್ಬೇಕು ಇವರು. ಹೋಗ್ತಿದ್ದಾರೆ, ಹೋಗ್ತಿದಾರಲ್ಲ, ಹೋಗಿದ್ದಾರೆ. ಓಹೋಹೋ, ಇದು ಆ್ಯಕ್ಚುಲಿ ಇನ್ನೂ ಡೇಂಜರ್ ಗುರು ಇದು. ಯಾಕೆ ಹೇಳು, ಅಕ್ಕ ಪಕ್ಕ ಫುಲ್ಲು ಪಾತಾಳನೇ ಇದೆ. ಏನ್ ಬ್ರೋ, ಆ ಕಡೆ ನೋಡಿದ್ಯಾ ಲೆಫ್ಟಲ್ಲಿ ಗುಂಡಿ? ಅಲ್ಲಿ ಲೆಫ್ಟಲ್ಲಿ ನೋಡಿದ್ಯಾ ಗುಂಡಿ? ಇಷ್ಟೇ ಇಷ್ಟು.
ಇಷ್ಟೇ ಒಂದೇ ದಾರಿಲಿ ಹೋಗ್ಬೇಕು.
ಹೌದು, ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಗುಂಡಿ.
ಅಲ್ಲಿದೆ, ಅಲ್ಲಿ ಮುಂದೆಲ್ಲ ಅಲ್ಲಿದೆ.
ಹೋಗುತ್ತಾ ಇಲ್ವೋ?
ಹೋಗುತ್ತೆ, ನಾನು ಹೋಗಿದ್ದೀನಲ್ಲ ಅಲ್ಲಿ.
ಅಲ್ಲಿಂದ ನಡ್ಕೊಂಡ್ ಬಂದಿದ್ದೀವಿ.
ಯಪ್ಪ, ಒಂದು ಅಲ್ಟಿಮೇಟ್ ಆಫ್ ರೋಡ್ ಮಾಡ್ಕೊಂಡ್ ಬಂದ್ವಿ ಬ್ರೋ. ಅಲ್ಲೋಗಿ ಅಲ್ಲೋಗಿ ಒಳ್ಳೆ ಕಂಟೆಂಟ್ ಇದೆ. ನಮ್ಮ ಶೆಟ್ರು ಬರ್ತಾ ಇದ್ದಾರೆ, ಹಿಮಾಲಯನ್ ಶೆಟ್ಟಿ. ತುಂಬಾ ಕ್ರೇಜಿ ಆಗಿದೆ ಆಕ್ಚುಲಿ ರೋಡ್ ಇದು.
ನಾನ್ ಕಚ್ಕೊಂಡ್ಬಿಟ್ಟಿದ್ದೀನಿ. ಎತ್ತೆಲ್ಲ ಇಡ್ತಿ. ಕಾಡೆಂದಿಗೆ ಕಾಡೆಮ್ಮೆ
ಕಾಡಂದಿ ಇತ್ತ?
ಇಲ್ಲಿ.
ಅಯ್ಯೋ ವಾ, ಸೂಪರ್ ಅಲ್ಲ ಗುರು. ಅಯ್ಯೋ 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 ಅಯ್ಯೋ, ಫುಲ್ಲು ಮುಳ್ಳಿನ ಗಿಡಗಳು. ಇದು ಒಳ್ಳೆ ಸಖತ್ತಾಗಿತ್ತು ಗುರು ಇದು, ಗುಹೆ ಒಳಗಡೆ ನುಗ್ದಂಗೆ. ಒಟ್ನಲ್ಲಿ ಒಂದು ಒಳ್ಳೆ ಟ್ರಯಲ್ಸ್ ಮಾಡಿದ್ವಿ. ಇನ್ನು ಮುಂದೆ ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ, ಬನ್ನಿ ನೋಡುವ. ಏನ್ ವ್ಯೂ ಬ್ರೋ, ಅದೇನ್ ಗೊತ್ತಾ, ನಾನು ಹೋದ್ನಲ್ಲ ಅಲ್ಲಿಗೆ, ಇನ್ನೊಂದ್ ಚೂರು ಹಂಗೆ ಹೋಗ್ಬೋದು. ಹಂಗೆ ಅಂತಂದ್ರೆ ದಾರಿ ಇಲ್ಲ, ನಾವೇ ದಾರಿ ಮಾಡ್ಕೊಬೇಕು, ಫುಲ್ ಪೊದೆ. ಅದಕ್ಕೆ ಇದೆಲ್ಲ ಹಾಕೊಂಡು ಹೋದ್ರೆ ಆಗಲ್ಲ,
ಲಗೇಜ್ ಗಿತ್ ಲಗೇಜ್ ಆಗಲ್ಲ, ಹೋಗ್ಬೇಕು, ಕೇರ್ಸ್ ಹೋಗ್ಬೇಕಷ್ಟೇ.
ನೇಕೆಡ್ ಆಗಿ ಹೋದ್ರೆ.